ಚೆನ್ನಾಗಿದೆಯಾ ದೊಡಮ್ಮ? ಅಮ್ಮ ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀನಮ್ಮ. ಸಡನ್ನಾಗೆ ಅಂತ ಕೆಲಸ ಮಾಡಿಬಿಟ್ಟೆ ಹೇಳತ್ತ. ನಮ್ಗೆ ಹಂಗೇನೆ ಬಲ್ಸಿಟ್ಟು ಬಂತು ನನಗೆ. ಇನ್ನೊಂದೆರಡು ದಿನ ಬಿಟ್ಟು ನಾವು ಚೆನ್ನಾಗಿ ಮಾಡಬೇಕು ಅಂತ ಇದ್ವಿ, ನೀನಂತೂ ಹೋಗತ್ತ ಎಂತ ಕೆಲಸ ಮಾಡಿದ್ರೆ. ಅಕ್ಕ ಸುಮ್ಮನೆ ಯಾಕೆ ಟೆನ್ಷನ್ ತಗೋಬೇಡ. ಯಾಕೆ ಸುಮ್ಮನೆ ಟೆನ್ಷನ್ ತಗೊಂಡು ಏನಾಗಬೇಕಾಗೈತೆ? ಗಂಡು ಹೆಣ್ಣು ತಾಳಿ ಕಟ್ಟರು ಕಟ್ಟಿಸ್ಕೊಂಬರಿದ್ರೆ ಸಾಕು. ಇವಾಗ ನಮ್ಮದು ಹಿಂಗಿರೋದಕ್ಕಾಗಿ ಪರಿಸ್ಥಿತಿ ನಾವು ಗ್ರ್ಯಾಂಡಾಗಿ ಮಾಡಿದ್ರೆ ಬಂದ್ಬಿಡ್ತಾರೆ ಅಲೇನೆ. ತಗೊಂಡು ಎಲ್ಲಿಂದ ಬಂತು, ಹೆಂಗೆ ಬಂತು, ಹಂಗೆ ಹಿಂಗೆ ಅಂತ. ಇವಾಗ ಸ್ವಲ್ಪ ದಿನ ನಮ್ಮದು ಕೇಸೆಲ್ಲ ಇದ್ರ ನಮ್ಮದು ಎಲ್ಲ ಜಾಸ್ತಿ ಆಸ್ತಿ ಮಾಡಿದ್ದಾರೆ ಅಂತೇಳಿ ರೈಡ್ ಮಾಡಿದಾರಲ್ಲ, ಅದೊಂದು ಸ್ವಲ್ಪ ಕ್ಲಿಯರ್ ಆಗೋವರೆಗೂ. ಆಮೇಲೆ ನಂಗೆ ನಮ್ಮ ನಾವು ಹೆಂಗೆ ಬೇಕಾದ್ರೂ ಇದ್ರೂ ನಡೀತೈತೆ. ಆಮೇಲೆ ನಮ್ಮ ಮೇಲೆ ಏನು ಇದಿಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ಅಷ್ಟೇ.
ಹೋಗಮ್ಮ, ಇವಾಗ ಆಗೋದಾಗೈತೆ. ಫಸ್ಟ್ ಊಟಕ್ಕಿಡೋಗು, ಊಟಕ್ಕಿಡೋಗ ಅವ್ರಿಗೆ.
ಮುದ್ದೆ ಮಾಡ್ತೀನಿ, ಸಾಂಬಾರು ಬಿರಿಯಾನಿ ಎಲ್ಲ ರೆಡಿ ಆಗೈತೆ, ಮುದ್ದೆ ಮಾಡ್ತೀನಿ. ಮುದ್ದೆ ಮಾಡಿ ಊಟಕ್ಕೆ ಇಡ್ತೀನಿ. ಊಟ ಮಾಡ್ತೀರಾ ಆಮೇಲೆ ಮಾಡ್ತೀರಾ ಅಕ್ಕ?
ಅಮ್ಮ ಮಾಡ್ತೀರಾ ಅಂತ ಕೇಳ್ತಾ ಇದೆಯಲ್ಲಮ್ಮ, ಮಾಡ್ರಿ ಅಂತ ನೀರು ತಗೊಂಬಂದು ಕೊಡಬೇಕು. ಮಾಡ್ತೀರಾ, ತಿಂತೀರಾ, ಉಣ್ತೀರಾ ಅಂತ ಯಾವತ್ತೂ ಕೇಳಬಾರ್ದು. ಪಟ್ಟನಾಗ ತಗೊಂಬಂದು ಇಡ್ಬೇಕು ಅಷ್ಟೇ. ಹಾಂ, ನಾನೇ ಹಂಗೆ ಕೇಳಿದ್ರೆ ಭಾಳ ಸಿಟ್ಟು ಬಂದ್ಬಿಡುತ್ತೆ.
ನಾನು ಸ್ವಲ್ಪ ಹೊತ್ತು ಬಿಟ್ಟೆ ಊಟ ಮಾಡ್ತೀವಿ. ಈಗ ನಾವು ಊಟ ಮಾಡ್ಕೊಂಡೆ ಬಂದ್ವಿ ನಾವು. ಬಿಡು, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀವಿ. ಏನೋ ಆಗೈತೆ ಅಂತೀಯ ಕುಕ ಮಾತಾಡು. ನಮ್ಗೆ ಹಂಗೇನೆ ಯಾಕೆ ಬೋರ್ಲಿಲ್ವಲ್ಲಪ್ಪ ನಮ್ಮ ದೀಪು ಮನೆಗೆ ಅಂತ ಸಂಕಟ ಆದಂಗೆ ಆತು. ತಿರ್ಗಾ ಆಮೇಲೆ ಯಾವ ಫೋನ್ ಬಂತ, ಮದುವೆ ಆಗಿದ್ದಾಳೆ ದೀಪು ಅಂತ ಹೇಳಿ ಯಾವ ಫೋನ್ ಮಾಡಿದ್ರೆ ಆವಾಗ ಒಂದಿಷ್ಟು ಸಮಾಧಾನ ಆದಂಗೆ ಆತು. ಬಿಡ ಮತ್ತೆ ಹೆಂಗೆ ಆತಲ್ಲ ನನ್ನ ಮಗಳು ಮದುವೆ. ಗಳಮ್ಮ ಇರಳ ಒಬ್ಳು ಮಗಳು, ನನಗೆ ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ. ಚೆನ್ನಾಗಿ ನೋಡ್ಕೋಬೇಕು ನೀವು. ನಾನು ಚೆನ್ನಾಗಿ ನನ್ನ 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 ಮಗಳನ್ನ ನೀನು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕಣ. ಮತ್ತೆ ಸೊಸೆ ಚೆನ್ನಾಗಿದ್ರೆ ಯಾರು ಏನು ಮಾತಾಡಲ್ಲ. ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಗಂಡ ಹೆಂಡತಿ ಅತ್ತೆ ಸೊಸೆ ಮಾವ ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ನೀನು ಹಂಗೆ ಕಣಮ್ಮ, ಅವರು ಹೊಂದಾಣಿಕೆಯಿಂದನ ಅವರಿಗೆ ಹೊಂದ್ಕೊಂಡು ಹೋಗ್ಬೇಕು. ಮತ್ತೆ ಈಗ ನಿಮ್ಮ ಅಣ್ಣ ನೋಡಿದಾನೆ ಸಂಜು ಸಂಜು ನೋಡಿ ನಿನಗೆ ನಿಮ್ಮ ಮನೆಯಲ್ಲಿ ಜಾಗ ಕೊಡ್ಸಿರೋದು, ಅವನೇ ನೋಡಿ ಈ ಮದುವೆ ಮಾಡಿಸಿರೋದು. ಅವನಿಲ್ಲ ಅಂತಂದರೆ ಪ್ರತಿ ನಿನಗೆ ಸಿಗ್ತಿರ್ಲಿಲ್ಲ. ನಾವು ಕೊಡ್ಸಿರೋದಕ್ಕೂ ಮಾಡ್ಸಿರೋದಕ್ಕೂ ಹೇಳಿರೋದಕ್ಕೂ ಎಲ್ಲ ನಮ್ಗೊಂದು ಒಳ್ಳೆ ಹೆಸರು ತರಬೇಕು. ನೀವು ಹಂಗೆಮ್ಮ ಚೆನ್ನಾಗಿ ನೋಡ್ಕೋಬೇಕು ನಮ್ಮ ಮಗಳನ್ನ. ಅಲ್ಲ ಕೇಳಿ, ನಾವು ಬಂದಾಗಿಂದ ಯಾವ ರೀತಿ ನೋಡ್ಕೊಂತ ಇದೀವಿ ಅಂತ. ಅಯ್ಯೋ ನಾವಿಲ್ಲಿ ನೋಡಿಲ್ಲಿ ಇವಾಗ ಹೆಂಗೆ ಹುಟ್ಟಿರೋಂಥ ಮಗು ನೆಲ್ದಾಕ್ ಬಿಟ್ರೆ ಕೆಡ್ತೀವಿ ಅಂತ ಹೆಂಗೆ ಹುಟ್ಟಿರೋ ಮಗುನ ನೋಡ್ಕೊಂತೀವ ಹಂಗೆ ನೋಡ್ಕೊಂತ ಇದೀವಿ ನಾವು. <laughs> ಕೇಳ್ರಿ ಅವಳಿಗೆ ನಾವು ಹೆಂಗೆ ನೋಡ್ಕೊಂತ ಇದೀವಿ ಅಂತೇಳಿ. ಭಾಳ ಚೆನ್ನಾಗಿ ನೋಡ್ಕೊಂತೀವಿ. ನಮಗೆ ಇವಾಗ ನಮ್ಮ ಸೊಸೆ ಬಂದಿರೋದಕ್ಕೆ ಮನೆಯಾಗ ಏನೋ ಒಂಥರ ಸಂತೋಷ, ಸಡಗರ, ಸಂಭ್ರಮ, ನಿಜವಾಗ್ಲೂ ಏನೋ ಒಂಥರ ಖುಷಿ ಗೊತ್ತಾ ನಮಗೆ.
ಅವಳನ್ನ ಕೇಳಿ ಗೊತ್ತಾಗುತ್ತೆ ನಾವು ಹೆಂಗೆ ನೋಡ್ಕೊಂತೀವಿ ಅಂತ. ಆಚೆ ಬಿಟ್ಟಿಲ್ಲ, ಕೆಳಗೆ ನಾವು ಇಳಿಸಿಲ್ಲ ಮಂಚ ಬಿಟ್ಟು. ಆ ರೀತಿ ನೋಡ್ಕೊಂತಾ ಇದ್ದೀವಿ. ನಮ್ಗೆ ಅವಳೇ ಮುಖ್ಯ, ಅವಳೇ ಎಲ್ಲ ನಮಗೆ.
ಹೆಂಗೋ ಚೆನ್ನಾಗಿದ್ರೆ ಸಾಕು ಕಣಮ್ಮ. ಹೆಂಗ ನೀವೆಲ್ಲ ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂತಿರೋದು ನೋಡಿದ್ರೆ ನನಗೇನೋ ಭಾಳ ಸಂತೋಷ ಆಗುತ್ತೆ ಕಣಮ್ಮ, ಭಾಳ ಖುಷಿ ಆಗುತ್ತೆ. ನನ್ನ ಮಗಳು ಪುಣ್ಯ ಮಾಡಿದ್ಲು ಅನ್ಸುತ್ತೆ. ಇಂಥ ಮನೆ ಸಿಗ್ಬೇಕಂದ್ರೆ ನಿಮ್ಮ ಮಗಳು ಭಾಳ ಪುಣ್ಯ ಮಾಡಿದ್ಲು <laughs> ನಿಜ. ಇವಾಗ ನಾವೇನು ತುಂಬ ಚೆನ್ನಾಗಿ ನೋಡ್ಕೊಂಡು ನಮಗೇನೋ ತುಂಬ ಖುಷಿ ಆಗುತ್ತೆ ನಿಮ್ಮ ಮಗಳು ಬಂದಿದ್ದು. ಹಂಗೆ ಸೌತೆಕಾಯಿ ನಿಂಬೆಹಣ್ಣು ಈರುಳ್ಳಿ ಎಲ್ಲ ಕೊಯ್ತಾ ಇರ್ತೀನಿ, ಹಂಗೆ ಮಾತಾಡಿಸ್ತಾ ಇರಮ್ಮ ಅಮ್ಮನು ದೊಡ್ಡಮ್ಮನು. ಅಮ್ಮ ಕೊಯ್ ಕೊಡೋಗ್ ನೀನೇನೆ ಈರುಳ್ಳಿ ಸೌತೆಕಾಯಿ ಎಲ್ಲ. ಬೇಡ ಬಿಡ್ರಿ, ಪಾಪ ನಾನೇ ಎಲ್ಲ ಕೊಯ್ತೀನಿ ಬಿಡಿ. ನಾನು ಏನು ಒಂದು ಪಾತ್ರೆ ತೊಳೆ ಒಂದು ಕಸ ಹೊಡಿಯೋಕೆ ಸಮೇತ ಇಟ್ಟಿಲ್ಲ ಅವಳನ್ನ. ಹಂಗೆ ನೋಡ್ಕೊಳ್ತಾ ಇದ್ದೀನಿ. ಹೆಂಗ ಬಿಡತ್ತ ಚೆನ್ನಾಗಿ ನೋಡ್ಕೊಂಬತ್ತೆ. ಹೆಂಗೆ ಹೆಂಗೆ ಮದುವೆ ಆಗ್ತೀವಿ ಎಂಬುದು ಮುಖ್ಯ ಅಲ್ಲ, ಹೆಂಗೆ ಬದುಕ್ತಾರೆ ಎಂಬುದು ಮುಖ್ಯ. ಅವಳ ದಿನಗಾಗಿ ಬುಗ್ಗಿದ ಆಗಿಲ್ಲಮ್ಮ. ಇನ್ನು ಯಾವ ಮಾಡ್ತಾರ ಏನ.
ಆ ಹುಡುಗಿ ಇಲ್ವಂತೆಲ್ಲೋ, ಪಾತಣ್ಣನ ಮಗಳೆಲ್ಲ ಎಸ್ಕೇಪ್ ಆಗ್ಬಿಟ್ಟೈತಂತೆ. ಅದಕ್ಕೆ ಎಲ್ಲ ಓಡಾಡ್ತಾ ಇದ್ರಪ್ಪ, ಏನೇನೋ ಕಂಪ್ಲೇಂಟು ಅದು ಇದು ಅಂತ.
ಹೋಗ್ಲಾಡ್ ಸುಮ್ಮನೆ ಹಾಳಾಗಿ ಹೋಗ್ಲಾಡ್. ನಮ್ಮ ಪಾಪ ಅದಕ್ಕೆ ಮತ್ತೆ ಅವ್ನು ಬೇಜಾರಾಗಿ ಅಮ್ಮ ಬೆಂಗಳೂರಾಗೆ ಫ್ರೆಂಡ್ ಜೊತೆ ಒಂದೆರಡು ದಿನ ಇದ್ದು ಬತ್ನಿ ಅಂತ ಹೋಗ್ಯವನ್. ಹೆಂಗ ಬಿಡತ್ತ ನಮ್ಮ ದೀಪ ಚೆನ್ನಾಗೈತತ್ತ.
ಇಲ್ಲ, ನಾನು ಬಾಳೆಹಣ್ಣು ಎಲೆಡಿಕೆ ಎಲ್ಲ ತಗೊಂಬರ್ತೀನಿ. ಇನ್ನೂ ಏನಾದರೂ ಬೇಕಾ? 7 ಅಪ್ ತಗೊಂಬರ್ತೀನಾ? ಮಿರುಂಡ ಬೇಕಾ? 7 ಅಪ್ ಬೇಕಪ್ಪ? ದೀಪು, ಏನು ಬೇಕಪ್ಪ?
ಏನಾದರೂ ತಗೊಂಬನ್ನಿ.
ಎಷ್ಟು ಚೆನ್ನಾಗಿ ನೋಡ್ಕೊಳುತ್ತೆ ನಮ್ಮ ಮಾವನ, ಹಂಗೆ ಚೆನ್ನಾಗಿ ನೋಡ್ಕೊಳುತ್ತಲ್ವ ದೀಪು? ಒಂದು 2 ಲೀಟ್ರ್ ತೊಗೊಂಬರ್ತೀನಿ. ದೊಡ್ಡ ಕ್ಯಾನ್ ಬರುತ್ತಲ್ಲ, ಆ ರೀತಿ 2-2.5 ಲೀಟ್ರದೇ ತೊಗೊಂಬರ್ತೀನಿ. 7 ಅಪ್ ಮಿರಿಂಡ ಎರಡು ತೊಗೊಂಬರ್ತೀನಿ. ಹೇಳಿ, ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕುಡಿಯುವಂತೆ.
ಬೇಡ ಬೇಡ, ಯಾವುದಾದ್ರೂ ಒಂದು ತಗೊಂಬನ್ನಿ ಸಾಕು. ಮೆರಿಡಾ ಇಲ್ಲ ಅಂದರೆ 7 ಅಪ್ ಯಾವುದಾದ್ರೂ ಒಂದು ತಗೊಂಬನ್ನಿ. ಜಾಸ್ತಿ ಯಾವುದು ಬೇಡ. ಹೆಂಗೆ ಚೆನ್ನಾಗಿ ನೋಡ್ಕೊಂತಾರಲ್ಲ ನಮ್ಮ ನಿನ್ನಂತೂ ನಮ್ಮ ಭಾಳ ಚೆನ್ನಾಗಿ ನೋಡ್ಕೊಂಬತ್ತೆ. ಅಯ್ಯೋ ನಮ್ಮ ಅತ್ತೆ ಈರುಳ್ಳಿ ಹೆಚ್ಚಕ್ಕೆ ಇಕ್ಕಿದ್ರೆ ಕಣ್ಣಾಗ ನೀರು ಬರ್ತೈತೆ, ಬೇಡಮ್ಮ ನೀನೊಂದು ನೀ ಕಣ್ಣೀರು ಹಾಕ್ಬಾರ್ದು ಅಂತ ಹೇಳಿ ಈರುಳ್ಳಿ ಹೆಚ್ಚಕ್ಕೆ ಬಿಡೋದಿಲ್ಲ ನಮ್ಮ ಅತ್ತೆ. ನಾನು ಎದ್ದಳು ಅಷ್ಟೊತ್ತಿಗೆ ಹಾಲು ಕಾಸ್ಕೊಂಬರುತ್ತೆ ಅಮ್ಮ, ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಯಪ್ಪ ಇವರಂತೂ ತಿಂಬಾಕು ಅದು ಇದು ಏನು ಬೇಕು ನನಗೆ ತಿಂದು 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 ಸಾಕಾಗುತ್ತೆ ದೊಡಮ್ಮ, ಅಷ್ಟು ತಗೊಂಬಂದು ತಗೊಂಬಂದು ಕೊಡ್ತಾರೆ. ಅಯ್ಯೋ ದಿನ ಮೊಟ್ಟೆ ಪಪ್ಸು, ಚಿಪ್ಸು, ಕೇಕು, ಬ್ರೆಡ್ಡು, ಅಯ್ಯೋ ರಸ್ಕು, ಏನು ಬೆಣ್ಣೆ ಬ್ರೆಡ್ಡು, ಏನು ತಿಂದು ಏನು ಬಿಟ್ಟೆ ದೊಡಮ್ಮ, ಹಂಗೆ ಇದ್ದೀನಿ ಬಂದಾಗಿಂದ ನಿಜವಾಗ್ಲೂ ಅಷ್ಟು ಚೆನ್ನಾಗಿದ್ದೀನಿ ದೊಡಮ್ಮ. ನಮ್ಮ ಸಂಜು ಅಣ್ಣ ಒಳ್ಳೆ ಮನೆ ಹುಡುಕ್ತಾ, ಒಳ್ಳೆ ಹುಡುಗನ ಹುಡುಕೊಟ್ಟ. ನಿಜವಾಗ್ಲೂ ನಮ್ಮ ಅತ್ತೆ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೈತೆ ಗೊತ್ತಾ. ಹೆಂಗ ಬಿಡತ್ತ. ಚೆನ್ನಾಗಿದ್ರೆ ಸಾಕಮ್ಮ. ಹಿಂಗೆ ಇರ್ಬೇಕಾಗ ಅಗ್ಗಿ ಮುಂದೆ ನೀನು ಹೆನಕ್ಕಿರ್ಬೇಕು. ನೋಡು ಇವಾಗ ಪಾಪ ಇವರು ನೋಡು, ಅದಕ್ಕೆ ಮತ್ತೆ ಇದ್ರು ತುಂಬಿದ್ಕೊಳ ತುಳ್ಕಲ್ಲ ಅಂಬೋದು. ಇದ್ರು ಇವತ್ತು ಏನು ಜಂಬ ಪಡಲ್ಲ ಏನಿಲ್ಲ, ಹೆಂಗೆ ನೋಡ್ಕೊಂತಾರೆ ನಿನ್ನ. ಅವಳು ನೋಡು, ಬರೇ ಅವಳು ಬಿಲ್ಡಪ್ ಕೊಡಾಳ ಬಂದು ಅವಳು ಹೆಂಗೆ ನೋಡ್ಕೊಂತಾಳೆ ನಿನ್ನ ಎದುರಿಗೆ, ಅವಳು ಹೆಂಗೆ ಹಾಕ್ತಾಳೆ ನೋಡ್ತಿರು. ಅಯ್ಯೋ ನಾನೇ ಚೆನ್ನಾಗಿರೋದು ಬಿಡ್ದೋಳಮ್ಮ. ಅವಳಿಗೆ ನಾನು ಅಯ್ಯೋ ನಮ್ಮ ಅತ್ತೆ ಈರುಳ್ಳಿ ಹೆಚ್ಕೊಡ್ತೀನತ್ತೆ, ತರಕಾರಿ ಹೆಚ್ಕೊಡ್ ಬೇಡಮ್ಮ, ಕೊಯ್ಗಿ ಕೊಯ್ಕೆಣೆ ಮತ್ತೆ ಇಲ್ಲ ಅತ್ತೆ ಅದೆಲ್ಲ ಹಚ್ಚಿ ರೂಢಿ ಅದೇ ಏನು ಬೇಡ ಕಣಮ್ಮ, ನಮ್ಮನೆ ಮಾಡಬೇಡ ನೀನು ಅಂತ ಅಂತೈತೆ. ಹಂಗೆ ನೋಡ್ಕೊಳ್ಳೋದು ಗೊತ್ತೇ. ಅಯ್ಯೋ ನಾನು ಬೆಳಗ್ಗೆ ಹೊತ್ತು ಎಷ್ಟೊತ್ತು ಗಂಟನ ಮನ್ಕ ಎದ್ದಾಳ್ಸೋದೇ ಇಲ್ಲ. ಮಲ್ಕೊಂಬಕ್ಕಿಲ್ಲ ನಮ್ಮ ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಅನ್ನುತ್ತೆ. <laughs> ನನಗೆ ನಮ್ಮ ದೊಡ್ಡಮ್ಮ ಬೇಗ ಎದ್ದಾಳಿಸಿ ಅಭ್ಯಾಸ ಐತೆ, ಬೇಗ ಎದ್ದಾಳ್ಸೋದು ನಮ್ಮ ದೊಡ್ಡಮ್ಮ, ಅದಕ್ಕೆ ಎದ್ದಾಳ್ಬಿಡ್ತಿದ್ದೆ ಕಣತ್ತೆ, ಬೇಗ ಎಚ್ಚರಿಕೆ ಆಗುತ್ತೆ. ಏ ಇಲ್ಲ ಮಲ್ಕೊ ಮಲ್ಕೊ ಅಂತ ಮತ್ತೆ ಅಂತ ಎದ್ದೇಳೋಕ್ಕೆ ಬಿಡಲ್ಲ. ಚಳಿಗಾಲದಲ್ಲಿ ಎದ್ದಾಳಬಾರ್ದು, ಬ್ಲಡ್ ಕಡಿಮೆ ಆಗುತ್ತೆ ಚಳಿಗೆ, ಸುಮ್ಮನೆ ಬೆಚ್ಚಗೆ ಮನ್ಕೋಬೇಕು, ಬೆಚ್ಚಗಿದ್ರೆ ವಾಸಿ ಅಂತ ಹೇಳುತ್ತೆ. ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮಾತ್ರ, ಚೆನ್ನಾಗಿ ಒಳ್ಳೊಳ್ಳೇದು ಮಾಡಿಕ್ಕುತ್ತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಬಿಸಿ ಬಿಸಿ ಊಟ ಮಾಡಿಟ್ಟುತ್ತೆ. ಚೆನ್ನಾಗಿ ನೋಡ್ಕೊಳುತ್ತೆ. ನಮ್ಮ ಮಾವನ ಹಂಗೆ ನೋಡ್ಕೊಳ್ತಾರೆ. ಈಗಿನ ಎಲ್ಲ ಹೋಯ್ತು, ನಮ್ಮ ಮಾವ ಏನೋ ಕೆಲಸ ಬಂತು ಅಂತೇಳಿ ಯಾವುದೋ ಕೆಲಸಕ್ಕೆ ಹೋಗುತ್ತೆ. ಹೆಂಗೊತ್ಲಾಗೆ ಇವಾಗ ಅವ್ರು ಅವತ್ತಿಂದ ಅವತ್ತಿನ ಜೀವನ ಏನೈತೆ ಅದನ್ನು ನೋಡ್ಕೊಳ್ತಾ ಇದ್ದಾರೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಅವರೆಲ್ಲ ಬಚ್ಚಿಟ್ಬಿಟ್ಟಿದ್ದಾರೆ, ಅದು ಯಾರಿಗೂ ಗೊತ್ತಾಗ್ದಂಗೆ ಬಚ್ಚಿಟ್ಬಿಟ್ಟಿದ್ದಾರಂತೆ.
ಬಿಡು, ಬಚ್ಚಿಕಿರ ತಾಮ ದೇವಡತ್ತು. ಇದ್ರೆ ಆತನ ಉಪಯೋಗಿಸಿ ದೇವಡತ್ತಮ್ಮ. ಇದ್ರೆ ತಗೋಬೋದು, ಇಲ್ದಿದ್ರೆ ಎಲ್ಲಿ ತರೋಕ್ಕಾಗಲ್ಲ. ಹೆಂಗ ಬಿಡು, ಐತಲ್ಲ ಮಸ್ತ ಒಂದು ಎರಡು ದಿನ. ಪಾಪ ಅವ್ರ ಕಷ್ಟನೂ ಅರ್ಥ ಮಾಡ್ಕೊಂಡು ಏನು ಮಾಡೋಕ್ಕಾಗುತ್ತೆ? ಇಟ್ರ ಮಟ್ಟಿಗೆ ಹಿಂಗೆ ನೋಡ್ಕೊಂತಾರೆ ಅಂತ ಹೇಳ್ತೀಯಲ್ಲ, ನನಗೇನೋ ಭಾಳ ಸಂತೋಷ ಆಗ್ತೈತೆ. ಯಪ್ಪ ದೇವ್ರೆ. ನಿಜವಾಗ್ಲೂ ನನ್ನ ಮಗಳು ನಮ್ಮ ದೀಪ ಇಂಥ ಮನೆ ಸಿಗಕ್ಕೆ ಪುಣ್ಯ ಮಾಡಿದ್ಲು ಅನಿಸುತ್ತೆ.
ಯಾರು ಚೆನ್ನಾಗಿ ನೋಡ್ಕೊಂತಾರೆ ಬಿಡು ದೀಪ ಹೊತ್ಲಿಗೆ, ಚೆನ್ನಾಗಿದೆಯಲ್ಲ ಅಷ್ಟೇ ಸಾಕು.
ಅಯ್ಯೋ, ನಮ್ಮ ಅತ್ತೆ ಅಂತೂ ನನ್ನ ಅಯ್ಯೋ ಹೆಂಗೆ ನೋಡ್ಕೊಳತ್ತೆ ಅಂದ್ರೆ ನಿಜವಾಗ್ಲೂ ನನ್ಗೆ ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ಅಂತ ಅನ್ಸುತ್ತೆ. ಈರುಳ್ಳಿ ಹೆಚ್ಚಿದ್ರೆ ಕಣ್ಣಾಗ ನೀರು ಬರುತ್ತೆ. ನಿನ್ನ ಕಣ್ಣೀರು ಒಂದನಿ ಕಣ್ಣೀರು ಹಾಕ್ಬಾರ್ದು. ಈರುಳ್ಳಿನೇ ಹಚ್ಚಲ್ಲ ನಿನ್ನ ಹತ್ರ, ಈರುಳ್ಳಿನೇ ಹಚ್ಬೇಡ ನೀನು ಅಂತ ಹೇಳುತ್ತಲ್ಲ. ನಿಜವಾಗ್ಲೂ ನಮ್ಮ ಅತ್ತೆ ಗ್ರೇಟ್ ಅಲ್ವಾ ದೊಡಮ್ಮ? ಏನಮ್ಮ ಇಂಥ ಮಾತು ಯಾರು ಹೇಳ್ತಾರೆ ಹೇಳಮ್ಮ? ಯಾವ ಅತ್ತೆರೇ ಆಗಲಿ, ಏ ಬಾರೆ ಮಾಡು, ಏನು ಈರುಳ್ಳಿ ಹೆಚ್ಚಕ್ಕಾಗಲ್ವೇ ನಿನಗೆ ಹಚ್ಚೆ ಅಂತ ನಮ್ಮ ಅತ್ತೆ ಕಣ್ಣಲ್ಲಿ ನೀರು ಬರ್ತವೆ ಅಂತ ಈರುಳ್ಳಿ ಸಮೇತ ಹಚ್ಚಲ್ಲ ನನ್ನ ಹತ್ರ.
ನೋಡು, ನಿಜ ಒಳ್ಳೆಯವರು. ಇದರಲ್ಲೇ ಗೊತ್ತಾಗ್ತೈತೆ ಅವ್ರ ಬುದ್ಧಿ ಏನು ಅಂತ. ಸ್ಪೆಷಲ್ ರೆಡಿ ಆಗೈತೆ. ನನಗೇನೋ ಹೊಟ್ಟೆ ಹಸಿವು ಆಗೈತೆ ಕಣೆ, ಮುದ್ದೆ ಮಾಡು ಅಂತ ಹೇಳಿದಿಪ್ಪು ನಿಮ್ಮ ಅತ್ತೆಗೆ. ನಮ್ಮ ಆಂಟಿ ಇನ್ನೂ ಬೇಡ ಆಮೇಲೆ ಅಂತೈತಿ. ನೀನು ಊಟ ಮಾಡ್ಕೊಂಬಂದಿಲ್ಲ ನೀನು, ಹೊಟ್ಟೆ ಹಸಿವು ಆಗೈತೆ ಮುದ್ದೆ ಮಾಡು ಅಂತೇಳು. ಘಮ್ ಅಂತ ಐತೆ. ಸಾಂಬಾರೆಲ್ಲ ಚೆನ್ನಾಗಿ ಮಾಡುತ್ತಾ ನಿಮ್ಮ ಅತ್ತೆ?
ಮುದ್ದೆ ಅಂತ ಮಾಡಕ್ಕೆ ಹೇಳಮ್ಮ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಉಂಬನ ಅಂತ ಅನ್ಕೊಂಡೆ. ಪಾಪ ನಿಮ್ಮ ಅಣ್ಣಗೆ ಹೊಟ್ಟೆ ಹಸ್ತೈತೆ ಅಂತ ವಿಜಿಗೆ. ಹ್ಞೂ ಹೇಳಮ್ಮ. ವಿಜಿಗೆ ಹೊಟ್ಟೆ ಹಸ್ತೈತೆ, ನಾನು ಉಮ್ತೀನಿ ಅಂತ ಅಂತಾನೆ. ಅದಕ್ಕೆ ಮುದ್ದೆ ಮಾಡಕ್ಕೆ ಹೇಳ. ಅವ ಹೆಂಗೆ ಹೆಂಗಮ್ಮನೆ ಅಂತೇಳಿ ಸುಮ್ಮನೆ ಆದ್ವಿ. ಹೊಸ ಹೊಸ್ತಲ್ಲ ನಮ್ಗೊಂಥರ ಹೆಂಗಿನ ಹೆಂಗೆ ಬಂದಿಡ್ಕೆ ಉಂಬಕ್ಕಿ ಕ್ರೀಮ್ ಬನ ಅಂತ ಹಂಗಂತ. ಹ್ಞೂ ಗಮ್ಮಂತೆ ಚೆನ್ನಾಗಿ ಮಾಡುತ್ತಲ್ವೇ ನಿಮ್ಮ ಅತ್ತೆಲ್ಲ ಅಡುಗೆಲನ? ಹ್ಞೂ ಘಮ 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 ಅಂತೈತೆ. ಭಾಳ ಚೆನ್ನಾಗಿ ಮಾಡುತ್ತೆ ಅಮ್ಮ, ಸೂಪರ ಮಾಡುತ್ತೆ ನಮ್ಮ ಅತ್ತೆ ಮಾತ್ರ. ಅಡುಗೆನ ಹೆಂಗೆ ಮಾಡುತ್ತೆ ಅಂದರೆ ಸಖತ್ತಾಗಿರುತ್ತೆ. ಯಾವ ಹೋಟ್ಲ್ ಟೇಸ್ಟ್ ತಗೊಂಡು ಏನು ಮಾಡ್ತೀವಿ? ಯಾಕಂದರೆ ಹೋಟೆಲಲ್ಲಿ ಇದ್ರಲ್ಲ ಇವರು, ಎಲ್ಲ ಟೇಸ್ಟ್ ಚೆನ್ನಾಗಿ ಮಾಡೋದು ಕಲ್ತ್ಬಿಟ್ಟವ್ರೆ. ದೋಸೆ ಮಾಡಿದ್ರೆ ಹೆಂಗಿರ್ತೈತೆ ಮಸಾಲೆ ದೋಸೆ. ಬೆಳಗ್ಗೆ ದೋಸೆ ಮಾಡಿತ್ತು, ಆಲೂಗೆಡ್ಡೆ ಪಲ್ಯ, ಚಟ್ನಿ. ಅಯ್ಯೋ, ಮಸಾಲೆ ದೋಸೆಗೆ ಹಾಕೋ ಮಸಾಲೆ ಸಮೇತ ಮಾಡಿತ್ತು ನಮ್ಮತ್ತೆ. ಪಲಾವ್, ಮೊಸರು ಬಜ್ಜಿ ಮಾಡಿದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಅಯ್ಯೋ, ಎಷ್ಟು ಚೆನ್ನಾಗಿ ಚಿತ್ರಾನ್ನ ಮಾಡಿತ್ತು ಮೊನ್ನೆ. ಚಿತ್ರಾನ್ನನೂ ಹಂಗೆ ಎಷ್ಟು ಚೆನ್ನಾಗಿತ್ತು. ಬೋಂಡ, ಪಕೋಡ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮತ್ತೆ. ಪಕೋಡ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ತಿಂತ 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 ತಿನ್ನಬೇಕು ಅನಿಸುತ್ತೆ ಪಕೋಡನ. ಆ ರೀತಿ ಮಾಡ್ತಾರೆ ಈರುಳ್ಳಿ ಪಕೋಡನ. ಹೌದೇನು? ಹೆಂಗ ಬಿಡತ್ತತ್ ನೀನು ಹೇಳೋದು ನೋಡಿದ್ರೆ ನಮಗೇನ ಬಲ್ ಸಂತೋಷ ಆಗುತ್ತಮ್ಮ. ನನ್ನ ಮಗಳತ್ತ ಹೆಂಗ ಸನಕ್ಕಿದ್ದಾಳಲ್ಲ ಅಂಬೋದು ಹಂಗೆ ಒಂಥರ ನಮಗೆ ಸಂತೋಷ ಅಂದ್ರೆ ಸಂತೋಷ ಆಗುತ್ತೆ. ನನ್ನ ಮಗಳು ಹೆಂಗೆ ಇದ್ದಾಳಪ್ಪ ಅನಿಸುತ್ತೆ ನನಗೇನ. ನೆನೆಸ್ಕೊಂಡ್ರೆ ಭಾಳ ಸಂತೋಷ ಆಗುತ್ತಮ್ಮ. ಭಾಳ ಖುಷಿ ಆಗುತ್ತೆ. ಹೆಂಗೆ ಬಿಡತ್ತ ನಮ್ಮ ದೀಪಗೆ ಹೆಂಗೆ ಒಳ್ಳೇದಾಯ್ತು. ಅದಕ್ಕೆ ಮತ್ತೆ ಒಳ್ಳೇದು ಒಳ್ಳೇದು ಹಾಗೆ ಆಗುತ್ತೆ. ನಮಗೆ ದೇವ್ರು ಕಾಯ್ತಾನೆ, ದೇವ್ರು ಇದ್ದಾನೆ ಅಂಬೋದು ಸುಳ್ಳಲ್ಲ, ನಮ್ಗೆ ಒಳ್ಳೇದು ಹಾಗೆ ಆಗುತ್ತೆ. ಅಂದ್ಕೊಂಡಿದ್ದಾಳೆ ಹಂಗೆ ಆಯ್ತು ನೋಡು. ಹೆಂಗ ಬಿಡತ್ತ ಮುದ್ದೆ ಮಾಡೋಣ. ನಾನಿನ್ನೇನು ಇವತ್ತು ನೀನು ಇರ್ಲಿಲ್ವಲ್ಲ, ಎಲ್ಲ ಒಬ್ಳೇ ಮಾಡ್ಕೊಂಬಕ್ಕೆ ಸಾಕಾದಂಗೆ ಅದು ಕೆಲಸನೆಲ್ಲ ಎದ್ದು. ನಾನು ಅದಕ್ಕೆ ಆತ ಮಾಡಲಿ, ನಿಮ್ಮ ಅಮ್ಮ ಒಂದಿಟ್ಟು ಆತ ಉಪ್ಪಿಟ್ಟು ಅಂತ ಮಾಡಿದ್ಲು, ಅದನ್ನೇ ತಿಂದು ಬಂದು ಹೊಟ್ಟೆ ಮಾಡೋಕ್ಕೆ. ಮತ್ತೆ ಉಣ್ತೀವಿ ಹೊಟ್ಟೆ ತುಂಬ. ಯಾತಕ್ಕೆ ಮಾಡಿ ಮತ್ತೆ ತುಂಬ ಕಿಕ್ಕು ಅಂತೆ.
ಉಂಡ್ರಾತು ಮಾಡಕ್ಕೆ ಮತ್ತೆ ನನ್ನ ಅಡುಗೆ ಮನೆಯಕ್ಕೆ ಬಿಡ್ಕಮಲ್ಲ ನಮ್ಮ ಅತ್ತೆ. ಅಡುಗೆ ಮನೆ ಯಾಕಮ್ಮ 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 ಅಂತೈತೆ. ಊಟಕ್ಕೆ ಸಮೇತ ಇಟ್ಕೊಡ್ತೈತೆ, ಇಟ್ಟು ಸಮೇತ ತೊಳಿತೈತೆ. ಹೆಂಗೆ ನೋಡ್ಕೊಳತ್ತೆ ಅಂದ್ರೆ ಹಂಗೆ ನೋಡ್ಕೊಳತ್ತೆ. ಸರಿ ಆಯ್ತು ದೊಡಮ್ಮ, ಹೇಳ್ತೀನಿ. ಅತ್ತೆ ಅತ್ತೆ. ಏನಪ್ಪ ದೀಪು? ಏನಮ್ಮ? ಏನಪ್ಪ? ಮುದ್ದೆ ಮಾಡತ್ತೆ, ಊಟ ಮಾಡ್ತಾರೆ. ಸರಿಯಪ್ಪ ಆಯಿತು, ಇಡ್ತೀನಿ ಹೇಳು, ಈಗಲೇ ಮುದ್ದೆಗೆ ಇಡ್ತೀನಿ ಕಣಪ್ಪ. ಏನು ಕೇಳ್ಕೊಡಪ್ಪ, ಅವ್ರಿಗೆ ಏನು ಬೇಕು? ನೀರೇನಾದರೂ ತರ್ಲೇನಪ್ಪ? ಬೇಡ ಬಿಡತ್ತೆ, ನಾನೆಲ್ಲ ಕೊಡ್ತೀನಿ. ಹಂಗೆ ಮಾಡ್ರಿ ಮುದ್ದೆನ. ಇಟ್ಟಿದ್ದೀರಾ ಆಲೆ ಮುದ್ದೆಗೆ? ಹ್ಞೂ ಇಟ್ಟಿದ್ದೀನಪ್ಪ, ಇಟ್ಟಿದ್ದೀನಿ. ಇಟ್ಟಿದ್ದೀನಪ್ಪ. ಮಾತು ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನೊಬ್ರು ಯಾರನ್ನ ಆಗಿದ್ರೆ ಸೊಸೆನ ಏ ಹೋಗೇ ಬಾರೇ ಬಾರೇ ನಿಮ್ಮ ಅಮ್ಮರಿಗೆ ಅತನ ಕೊಡು ಹೋಗೇ ಬಾರೇ ಅಂಬರು. ಅವಳು ಹಂಗೆ ಗಗನ ಬಾರೇ ಅಂತಾಳೆ ಸಂಗೀತ. ಚೆನ್ನಾಗಿ ಮಾತಾಡ್ಸಲ್ಲ ಸೊಸೆನ. ಎಷ್ಟು ಚೆನ್ನಾಗಿ ಮಾತಾಡ್ಸುತ್ತಂಗೆ ರೀ ತಮ್ಮಂತೂ ಸಂತೋಷ ಆಗುತ್ತೆ. ನನ್ನ ಮಗಳನ್ನ ಎಂತ ಚೆನ್ನಾಗಿ ನೋಡ್ಕೊಂತಾಳೆ ಹಂಗೇನಿ. ಅಯ್ಯೋ ಯಾಕ ಅಲ್ವೇನಿ, ನನ್ನ ಮಗಳ ಹಂಗೆ ಅಂತ ಮನೆ ಸಿಕ್ಬಿಟ್ಟವಳೆ, ಎಂತ ಚೆನ್ನಾಗಿ ನೋಡ್ಕೊಂತಾಳ ಅವ್ರ ಅತ್ತೆ ಅಂತನೂ. ಅಯ್ಯೋ ಅಯ್ಯೋ, ನಾನಂತೂ ಇಂಥ ಮನೆ ಸಿಗೋಕ್ಕೆ ತುಂಬ ಪುಣ್ಯ ಮಾಡಿದ್ದೆ. ನಮ್ಮ ಅಮ್ಮಾರಂತೂ ತುಂಬ ಖುಷಿ ಪಡ್ತಾ ಇದ್ದಾರೆ, ನನ್ನ ಮಗಳು ಒಳ್ಳೆ ಮನೆ ಸಿಕ್ಬಿಟ್ಲಲ್ಲ ಅಂತೇಳಿ ತುಂಬ ಖುಷಿ ಪಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.